ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಫುಲ್ ಮೀಲ್ಸ್ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to Tarle Talkies.
ನಾವಿವತ್ತು ಆ್ಯಕ್ಚುಲಿ ಏನು ಮಾಡ್ತಾ ಇದೀವಿ ಅಂತ ನನಗೂ ಗೊತ್ತಿಲ್ಲ. ದೆವ್ವಗಳು ಓಡಾಡೋ ಟೈಮಲ್ಲಿ ವೀಡಿಯೋ ಮಾಡೋಣ ಅಂತ ಕರ್ಕೊಂಬಂದವಳೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಮಾಡ್ತಾ ಇದೀವಿ ಇವತ್ತು?
ಏನಂದರೆ ಉಪ್ಪಿ ಅವ್ರದ್ದು U I movie song release ಆಗೈತೆ, ನೋಡಿದ್ರಾ?
ನೋಡಿಲ್ಲ.
ನೋಡಿಲ್ವಾ?
ಅದೇ ಯಾವುದು ನಂದು ಚಿಕ್ಕದು ಅವನು ದೊಡ್ಡದು ಅದಾ?
ಅದಲ್ಲ, ಇವತ್ತು ರಿಲೀಸ್ ಆಗಿದೆ.
ಹಾಂ ಹಾಂ
ಯಾವುದು ಅಂತ ನಾನು ಹೇಳಲ್ಲ ಅಂತ ಹೇಳಲ್ಲ, ಹೇಳ್ತೀನಿ.
ಓಕೆ ಹಾಂ
ಏನಂದರೆ ಇತ್ತೀಚೆಗೆ ನಡೆದಂಥ ಎಲ್ಲ ಟ್ರೆಂಡ್ಗಳನ್ನ ತಕ್ಕೊಂಡು, ಎಲ್ಲ ಮೀಮ್ಸ್ ತಕ್ಕೊಂಡು ಒಂದು ಕಂಟೆಂಟ್ ಮಾಡಿ ಯಾರೋ ಪುಣ್ಯಾತ್ಮ ಲಿರಿಕ್ಸ್ ಬರ್ದು ಸಾಂಗ್ ಮಾಡವ್ರೆ.
ಓಕೆ ಓಕೆ
ಆದರೆ ಅದಕ್ಕೆ ರಿಯಾಕ್ಟ್ ಮಾಡಬೇಕು.
ಹ್ಞೂ
ಬಟ್ ಒಂದು ಟ್ವಿಸ್ಟ್ ಇದೆ.
ಏನದು?
ಏನಂದರೆ ಆ ಸಾಂಗ್ ನೀವು ನೋಡಿಲ್ಲ ಅಲ್ಲ, ಬಟ್ ನಾನು ನೋಡಿದ್ದೀನಿ.
ಇಲ್ಲ, ಇನ್ನೂ ನೋಡಿಲ್ಲ. ಓಕೆ,
ಅಲ್ಲಲ್ಲಲ್ಲಲ್ಲಲ್ಲ.
ಈಗ ಒಂದು ಚಾಲೆಂಜ್ ಜೊತೆಗೆ ಅದಕ್ಕೆ ರಿಯಾಕ್ಟ್ ಮಾಡಬೇಕು.
ಏನು ಚಾಲೆಂಜು?
ಈಗ ನಾನು ಆಲ್ರೆಡಿ ಹೇಳಿದೆ, ಟ್ರೆಂಡ್ ಆಗಿರುವಂಥ ವೈರಲ್ ಆಗಿರುವಂಥ ವೀಡಿಯೋಗಳನ್ನ ತಗೊಂಡು ಸಾಂಗ್ ಲಿರಿಕ್ಸ್ ಬರೆದಿದ್ದಾರೆ ಅಂತ ಅಲ್ಲ, ಆ ಲಿರಿಕ್ಸಲ್ಲಿ ಬರುವಂಥ ಅದು ಟ್ರೆಂಡ್ ಆಗಿರುತ್ತಲ್ಲ, ಯಾವ ವಿಡಿಯೋ ಅಂತ ಫೈಂಡ್ ಮಾಡಬೇಕು.
ಹಾಂ ಓಕೆ ಹ್ಞೂ ಓಕೆ, ನೋಡು, ಸಾಂಗ್ ನೋಡಿದ್ರೆ ಏನಾದ್ರು ಐಡಿಯಾ ಬರ್ಬೋದು. ಹಾಕಿ ಸಾಂಗ್ ಹಾಕಿ ನೋಡೋಣ.
ಇವ್ರಿಗಂತೂ ಸೀರಿಯಸ್ಲಿ ಒಂಚೂರು ಐಡಿಯಾ ಇಲ್ಲ, ಯಾಕೆಂದರೆ ಅವ್ರು ನೋಡಿಲ್ಲ. ನೋಡೋಣ ಹೆಂಗಿರುತ್ತೆ, ಎಷ್ಟು ಫೈಂಡ್ ಮಾಡ್ತಾರೆ ಅಂತ.
Okay, Accepted,
challenge ಅಕ್ಸೆಪ್ಟೆಡಾ? Okay done, start ಮಾಡೋಣ.
ಬೇಗ ಶುರು ಹಚ್ಕೊಳ್ಳಿ.
ರೆಡಿನಾ?
ರೆಡಿ.
ಹಾಂ ಸರಿ, ಪ್ಲೇ ಮಾಡಿ.
ಓಕೆ, ಸೆಟ್ಟಲ್ಲಿ ಒಂಥರ ಸಖತ್ತಾಗಿ ಹಾಕಿದಾರಲ್ಲ, ಅಂದರೆ ಏನು ಗ್ರಾಫಿಕ್ಸ್ ಇದು ಏನಿದು?
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ಆಗುತ್ತೆ.
ಕೆಲ್ಸಿಲ್ಲರು ಟೈಮ್ ಪಾಸ್ ಯಾರು
ಮಿಸ್ ಏನಂದರೆ ಯಾಕೋ ನಮ್ಮನ್ನೇ ನಾವು ನೋಡ್ಕೊಂಡಂಗೆ ಆಯ್ತಲ್ವಾ ಸಾಕು ಕೇಳ್ಬಿಟ್ಟು. ಏನಂದರೆ ಇದು ಸ್ಟಾರ್ಟ್ ಆಗಿದ್ದು ಯಾವ ರೀತಿ ಅಂದರೆ, ಅವಳು ಮೇ ಬಿ ಹೀರೋಯಿನ್ಗೆ ರೀಲ್ಸ್ ಮಾಡೋ ಹುಚ್ಚಿರುತ್ತೆ ಅನಿಸುತ್ತೆ. ಈಗ ತುಂಬ ಜನಕ್ಕಿದೆಯಲ್ಲ ಹಂಗೆ.
ಮೇ ಮೇ ಬಿ ಹಾಂ
ಅದು ಅವಳ ಫ್ರೆಂಡೋ ಯಾರೋ ಗೊತ್ತಿಲ್ಲ, ಮೇ ಬಿ ಫ್ರೆಂಡ್ ಇರ್ಬೋದು. ಅವಳು ಹೇಳ್ತಿರ್ತಾಳೆ ಬೇಡ ಟ್ರೋಲ್ ಆಗುತ್ತೆ, ಗೊತ್ತಲ್ಲ ನಮಗೂ ಹೇಳಿರ್ತಾರೆ ನಿಮಗೂ ಹೇಳಿರ್ತಾರೆ, ಬೇಡ ಕಣೆ ಟ್ರೋಲ್ ಆಗುತ್ತೆ ಮಾಡಬೇಡ ಅಂತ. ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದ್ದಾರೆ. ನೈಸ್, ನೆಕ್ಸ್ಟ್ ನೋಡೋಣ.
ಅವನೊಬ್ಬ ಏನ್ ಹಾರ್ ಹೀರೋನ.
ಯಾಕೆ
ಅವನ್ ಕರಿ
ಏನು ಹೇಳಿ?
ನಿಮ್ಮೂರವರು ಆರು ಹೀರೋ, ಆರು ಜನ,
ಆರು ಜನ ಹೀರೋಗಳನ್ನು ಹಾಕೊಂಡು ಮೂವಿ ಮಾಡೋ ಏಕೈಕ director
the legendary director. ಹೆಸರು ಬೇಡ ಬಿಡಿ, ಜನಕ್ಕೂ ಗೊತ್ತಿರುತ್ತೆ.
ಹ್ಞೂ,
ನಮಗೆಲ್ಲ ಗೊತ್ತಾಗೋಯ್ತು.
ಅಷ್ಟೆ. ನೆಕ್ಸ್ಟ್
ಮಣಿ ಮಾಲೀಕನ.
ಅಲ್ಲ Belulli kabab, one more one more, ನಾನಿಂಗ್ ಹೆಂಗ್ ಪೊಂಗ್ಲಿ. Alright,
ರೀಸೆಂಟಾಗಿ ಬರ್ತಿರೋದು ಅನ್ಸುತ್ತೆ ಇದು.
ಏನು ಹೇಳಿ?
Belulli kabab, ಏನೋ ಬಂದಿದ್ದು karimani malika, karimani malika, Belulli kabab, ಹೆಂಗ್ ಪುಂಗ್ಲಿ.
ಅದಕ್ಕಿಂತ ಮುಂಚೆ ಹಾಂ, ಹೆಂಗ್ ಪುಂಗ್ಲಿ ಯಾರು ಅಂತ ಹೇಳೋ ಅವಶ್ಯಕತೆ ಇಲ್ಲ.
I think ರೀಸೆಂಟಾಗಿ ಬರ್ದಿರೋದು ಅನ್ಸುತ್ತೆ ಸಾಂಗ್ ಇದು. Because ಕರಿಮಣಿ
ಹ್ಞೂ, ಅದು ಎಷ್ಟು ಬೇಗ ಬರೋದ್ರು, ಅದೆಷ್ಟು ಬೇಗ ಮಾಡಿದ್ರು, ಸೀರಿಯಸ್ಲಿ.
ಅದು ಎಷ್ಟು ಬೇಗ ಶೂಟ್ ಮಾಡಿದ್ರು ಅಪ್ಪ ಅಪ್ಪ ನೈಸ್.
ಹ್ಞೂ, ನೈಸ್. ಇನ್ನೂ ಇದೆ, ಇನ್ನು
ಅಂದರೆ ಇದು ಮೋಸ್ಟ್ಲಿ ಅಂದರೆ ಮೋಸ್ಟ್ಲಿ ಇದು ಬರೀ ಪ್ರಮೋಷನ್ಗೋಸ್ಕರ ಮಾಡಿರೋ ಸಾಂಗ ಅಥವಾ ನಿಜವಾಗ್ಲೂ ಮೂವಿಲಿ ಇದೆಯಾ ಇದು ಅಂತ ಗೊತ್ತಿಲ್ಲ ಅಪ್ಪ.
ಗೊತ್ತಿಲ್ಲ. ಅದು ಉಪೇಂದ್ರ ಅವ್ರ ಮೂವಿ ಕೇಳಬೇಕಾ?
ಮೊದಲೇ ತಲೆಗೊಳ ಬಿಟ್ಬಿಟ್ಟು
ಡಿಫ್ರೆಂಟ್ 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 ಅಷ್ಟೆ.
ಮೊದಲೇ ಕಿವುಚ್ಬಿಡ್ತಾರೆ.
ನೆಕ್ಸ್ಟ್ ನೋಡೋದಾ?
ಹಾಕಿ ನೆಕ್ಸ್ಟ್ ಹಾಕಿ,
one more one more, ನಾನಿಂಗ್ ಹೆಂಗ್ ಪೊಂಗ್ಲಿ.
ಈಗಲೇ
ಆಲ್ರೈಟ್, ಮುಂದಕ್ಕೆ ಹೋಗೋಣ.
ಮುಂದಕ್ಕೆ ಹೋಗೋಣ.
ಯಾಕೆ ರಾಂಗ್ ಆಗ್ತಾನ್ ರಂಗಣ್ಣ? ಓಕೆ.
ಒಟ್ಟಾಗಿ ನಿಂತ್ರೆ
ನೈಸ್.
ರಂಗಣ್ಣ,
ಯಾರಪ್ಪ ಲಿರಿಕ್ಸ್ ಬರ್ದಿರೋದು? ಅಣ್ಣ ನಮಸ್ಕಾರ ಅಣ್ಣ.
ರಂಗಣ್ಣವ್ರ ಹೆಸರು ತಗೊಳ್ದೆ ಹೋಗಿರಿ ಸಾಂಗಿಗೆ ಅರ್ಥನೇ ಇರ್ತಿರ್ಲಿಲ್ಲ. ಯಾಕೆ ಹೇಳಿ?
ಯಾಕೋ
ರಂಗಣ್ಣವ್ರ ಹೆಸರಲ್ಲಿ ಎಷ್ಟು ಪೇಜ್ಗಳಿದೆ. ನನ್ನ ಫೇವ್ರೆಟ್ ಪೇಜ್ ಯಾವುದದು? YouTube channel be like Ranganna ಅಂತೆ.
ಹಾಂ Ranganna, be like ರಂಗಣ್ಣ ಅಪ್ಪ, ಹೌದು.
ಮಸ್ತ್ ಗುರು.
ಟ್ರೋಲ್ ರಂಗಣ್ಣ, ಏನೋ ಸುಮಾರು ಪೇಜಸ್ ಇದೆ ರಂಗಣ್ಣ ಅವ್ರ ಹೆಸರಲ್ಲಿ.
ಹೌದು. ಓಕೆ, ಮುಂದಕ್ಕೆ ಹೋಗೋಣ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ನಾವು ಜೋಡೆ ತಂಗೆ ಗೆಲುವು ಅಕ್ಕಂದೆ.
ಜೋಡೆತ್ತು ಗೆಲುವು ಹಾಕಂದೆ ಯಾರೋ ಪಕ್ಕ ನಿಮ್ಮೂರನೇ ಕಂಡ್ರೆ ಸಾಂಗ್ ಬರ್ದಿರೋನು.
ನಂಗೆ ಯಾಕೋ ಡೌಟ್ ಆಯ್ತೈತೆ, ಗೆಲುವು ಅಕ್ಕಂಗೆ ಜೋಡೆತ್ತು. ಅಬ್ಬಬ್ಬಬ್ಬ. ನೆಕ್ಸ್ಟ್.
ಖುಷಿ ಕೊಡೋ ಸುದ್ದಿ ಇದೆ, ಯಾಕೆ ಮನಸ್ಸು ತಾಯಿ ಅಷ್ಟೇ ಏನಂತೀರಾ?
ಖುಷಿ ಕೊಡೋ ಸುದ್ದಿ ಇದು ಎಲ್ಲ ಕೇಳ್ದಂಗೈತಲ್ಲ ಇದನ್ನ.
ಲಾರಿ ಡ್ರೈವರ್
ಖುಷಿ ಕೊಡೋ ಸುದ್ದಿ ಇದು ಎಲ್ಲ ಕೇಳ್ದಂಗಿದೆ ಅಲ್ವಾ ಇದನ್ನ.
ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ.
ಕೊಡೋ ಸುದ್ದಿ ಇದೆ, ಯಾಕೆ ಮನಸ್ಸು ತಾಯಿ ಅಷ್ಟೇ ಏನಂತೀರಾ? ಲಾರಿ ಡ್ರೈವರ
ಏನಂತೀರ?
ಏನಂತೀರಾ? ನಮ್ಮ ಮನ್ಸು ನಮ್ಗೆ ದೇವರು
ನಮಗೆ ದೇವರು ಇದೇ ಖುಷಿಗೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ಒತ್ತಿ, ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ. ಏನಂತೀರ?
ಸರ್ ಸರಿಯಾಗಂತೀವಿ.
ನಿನ್ಗಿದು ಬೇಕಿತ ಮಗನೇ.
ಅಯ್ಯೋ,
ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಹಾಕಿ.
ಸರಿ.
ಲಾರಿ ಡ್ರೈವರ ನನ್ನ ಲವ್ವರ ಲವ್ವರ ಗುಮ್ಮಿಸ್ಕೊಂಡು ತಗಡಾಗೋದವನು.
ಕುಮ್ಮಿಸ್ಕೊಂಡು ತಗಡಾಗೋದ?
ಅಯ್ಯೋ
ಯಾವ್ದನ್ನು ಬಿಟ್ಟಿಲ್ವಲ್ಲ ಗುರು ನೀನು.
ಲಾರಿ ಡ್ರೈವರ್ ನಾ ಡ್ರೈವರ. ನಾನು ಕೆಟ್ಟಾಗಾಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೋಳೆ ಇಲ್ಲ ನಿನ್ನ ಹಾಡು ಹಾಡುವಾಗ.
ಬೇಡ ಬಿಡಿ, ಒಂದು ಸಾವಿರ ಸಬ್ಸ್ಕ್ರೈಬರ್ ಅವರೇ, ಅವರು ಹೊರ್ಟೋಗ್ತಾರೆ.
ಓಕೆ, ಲಾರಿ ಡ್ರೈವರ ಆಯಿತು. ಈಗ ನೆಕ್ಸ್ಟ್ ಇಲ್ಲೊಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೇಕಾಯ್ತಾ?
ಹಾಂ ಹಾಂ, ಅದೇ ಗೊತ್ತಾಗ್ಬಿಡು.
ಏನು ಅದು ತಿರ್ಗಾ ರಿಪೀಟ್ ಆಗ್ತೀನಿ.
ಲವ್ವಲ್ ಗುಮ್ಮಿಸ್ಕೊಂಡು ತಗಡಾಗೋದವನು. ಅಯ್ಯೋ ಕರ್ಮ, ಇದು ಹಂಸಲೇಖ.
ಅಯ್ಯೋ ಕರ್ಮ ಆಯಿತು, ಅಲ್ಲೇನೋ ಬಂತು, ಏನು?
Congratulation brother.
Congratulation.
ನಮ್ಮ ದೇಶ ಇದು, ನಾವು ಕಟ್ಟಿರೋ ದೇಶ ಇದು.
Hands up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅರ್ಥ ಆಗಲಿಲ್ಲ ಇದು.
ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಲ್ದವ್ರಿಗೆ ಫುಲ್ ಮೀಲ್ಸ್ ಆಗುತ್ತೆ.
Ajaneeshlokanath, nice.
ಹ್ಞೂ Nice. Lyrics writer ಯಾರು ಅಂತಾನೆ ಹಾಕ್ಲಿಲ್ಲ,
ಬರುತ್ತೆ, ಎಲ್ಲ ಹಾಕಿರ್ತಾರೆ, ಅಟ್ಲೀಸ್ಟ್ ಡಿಸ್ಕ್ರಿಪ್ಷನಲ್ಲಾರು ಹಾಕಿರ್ತಾರೆ.
ಹೇಳಿ.
ನಿಖಿಲ್ ಎಲ್ಲಿದ್ಯಪ್ಪ?
ಎಲ್ಲಿದ್ಯಪ್ಪ? ಓಕೆ,
ಓ, ನೀನಾಗಲೇ ಜನಗಳ ಮಧ್ಯೆ ಸೇರ್ಬಿಟ್ಟಿದ್ಯಾ?
ನಾನು ನಂದಿನಿ ಪಿಜಿಲಿರ್ತೀನಿ, ಅವನ್ಗಾಗಿ ಕಾಯ್ತೀನಿ.
ಅವನ ಹತ್ರ ಅಂತದ್ದೇನಿದೆ?
ಓಹೋ
ಕೇಳಿ ಅರ್ಥ ಆಗಲಿಲ್ಲ, ಇನ್ನೊಂದ್ಸಲ ಹಾಕಿ.
ಇದು ಅರ್ಥ ಆಗ್ಲಿಲ್ವಾ?
ಅಲ್ಲ, ಸರಿ ಕೇಳಿಸ್ಕೊಳ್ಳಿಲ್ಲ ನಾನು.
ಓಹೋ, ನಾನು ನಂದಿನಿ ಪಿಜಿಲಿರ್ತೀನಿ, ಅವನ್ಗಾಗಿ ಕಾಯ್ತೀನಿ.
ಹಾಂ, ಇವ್ರದ್ದು ವಿಕಿಪೀಡಿಯಾ ಅವ್ರ ಸಾಂಗು ನಾನು ನಂದಿನಿ.
ಹೇಳಿ ಸಾಂಗು.
ಬೇಡ ಬಿಡಿ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಅವರೇ,
ನಾನು ನಂದಿನಿ.
ನಾನು ಸಾಂಗ್ ಕೇಳಿ ಓಡೋಗ್ಬಿಡ್ತಾರೆ ಆಮೇಲೆ.
ನಮ್ದು ಕರ್ಕಶವಾಗಿರುತ್ತೆ, ಬೇಡ.
ಅವನ್ಗಾಗಿ ಕಾಯ್ತೀನಿ.
ಅವನ ಹತ್ರ ಅಂತದ್ದೇನಿದೆ?
ಓಹೋ
ಯಾಕಿಷ್ಟೊಂದು ಬೂಸ್ ಬಂಪ್ಸ್ ಆಗ್ತಿದೆ?
ಏ, ಇದು ಯಾವುದೋ ಮೀಮ್ ಇದು, ಇದು ಇದು ಯಾವುದೋ ಥಿಯೇಟ್ರಲ್ಲಿ ಆಡಿಯನ್ಸ್ ರಿವ್ಯೂ ಕೇಳೋದಕ್ಕೆ ಗೂಸ್ ಬಂಪ್ಸೋ ಗೂಸ್ ಬಂಪ್ಸೋ ಏನೋ ಹೇಳಿದ್ರಲ್ಲ.
ಆಹಾ,
ಹ್ಮ್ ಅದೇ
Dolo six fifty ಬಿಸಿ ರಾಗಿ ಇಟ್ಟು
ಓ ಅಕ್ಕ, Dolo six fifty,
ಇವ್ರ ಫೇವ್ರೇಟು. ಮೂರತ್ತು ಯಾವಾಗಲೂ ಅದೇ ಕಾಮಿಡಿ ಮಾಡ್ತಿದ್ರು. ಎಂಥದ್ದು ಇಲ್ಲ, ಈ ನೀವೇ ಹೇಳಿ ಚೆನ್ನಾಗಿರುತ್ತೆ.
Dolo Dolo six fifty ಮಾತ್ರೆ ಬಿಸಿ ರಾಗಿ ಹಿಟ್ಟು, ಮುಟ್ಟಲ್ಲ ಹಿಟ್ಟು.
ಬಿಸಿ ರಾಗಿ ಮುಟ್ಟು ಇಟ್ಟು ಏ ಮುದ್ದೆ ಅಂತ ಹೇಳಕ್ ಹೋದೆ. ಒಂದು ನಿಮಿಷ.
ಸನ್ಯಾಸಿಯಾಗೋಕೆ ಬಿಡೋದಿಲ್ಲ, ಈ ಬಡವರ ಮಕ್ಕಳ ಪ್ರೀತಿ ತುಳಿಯಕ್ಕಾಗೋದಿಲ್ಲ, ಇದು ಖಚಿತಾನೆ.
ಅರ್ಥ ಆಗಲಿಲ್ಲ.
ಇದು ಉಚಿತಾನೆ, ಇದು ನಿಶ್ಚಿತಾನೆ, ನನ್ನದೆಲ್ಲ ಅವನಿಗೆ ಫ್ರೀ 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 ಫ್ರೀನೇ.
ಅರ್ಥ ಆಗ್ಲಿಲ್ವಾ?
ಅಯ್ಯೋ
ಫ್ರೀ ಸ್ಕೀಮು, ಗ್ಯಾರಂಟಿ ಸ್ಕೀಮ್ಗಳು, ಅದ್ರ ಬಗ್ಗೆ ಅನಿಸುತ್ತೆ.
ಯಾವ ಸ್ಕೀಮು? ಉಚಿತ ಉಚಿತ ಉಚಿತ.
ಉಚಿತ, ಟ್ಯಾಕ್ಸ್ ಬೀಳೋದಂತೂ ಖಚಿತ.
ಇನ್ನೊಂದು ಇನ್ನೊಂದು ಬಂತು ಅದು, ಮೀನ್ಸ್ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಏನು ಇಲ್ಲ ಅಷ್ಟು ಗೊತ್ತಾಗಿಲ್ಲ, ಹೇಳ್ಬಿಡಿ, ನೀವೇ ಹೇಳ್ಬಿಡಿ, ನಮ್ಗೆ ಒಂಚೂರು.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಆದರೆ ಎಂಥ ನನ್ನ ಮಕ್ಕಳು ಬೆಳಿಬೇಕನ್ನೋದು ಇಂಪಾರ್ಟೆಂಟ್ ಕಣ್ರಯ್ಯ.
ಓ
ಸರಿಯಾಗಿ ಹೇಳಿದ್ರಿ.
ಹಂಗೆ. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಹ್ಞೂ
R chandru ಹೈಪು ಕಣೆ, ನೀನ್ ತಬಲ ಕೊಂತೆ ಕಣೆ.
ಚಂದ್ರು ಆಯ್ತಂತೆ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸದವ್ರಿಗೆ ಟೈಮ್ ಪಾಸ್ ಆಗುತ್ತೆ, ಫೇಮಸ್ ಆದ್ರೆ ಟ್ರೋಲ್ ಆಗೋ ಸಹಜ ಕಣೆ, ಗೆಲ್ತಿದ್ರೆ ನೋವು ಕಣೆ.
ಸಖತ್ ಸಾಂಗ್ ಮಾತ್ರ ನಂಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು.
ಹೆಂಗಿತ್ತು ಸಾಂಗು?
ಸಖತ್ ಸಾಂಗ್, ನಂಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು. ಇದು ಯಾರೋ ಬರ್ದಿರೋ ಟ್ರೋಲ್ ಪೇಜ್ ಅವನೇ.
ಪಕ್ಕಾ.
ಒಂದು ಇವೆಂಟು ಬಿಟ್ಟಿಲ್ಲ, ಎಲ್ಲನೂ ನೀಟಾಗಿ ಹಾಕೊಂಡು ರುಬ್ಬಿಟ್ಟು ಅಂತಾಗೆ.
ಹ್ಮ್. ಅದು ಎಷ್ಟು ಚೆನ್ನಾಗಿ ತಿರ್ಗಾ ತೋರಿಸಿರೋ ರೀತಿನೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಅದು ಕ್ರಿಯೇಟ್ ಮಾಡಿದ್ದಾರಲ್ಲ, ನೀವು ಸೆಟ್ ಏನು ಚೆನ್ನಾಗಿದೆ ಅಂದ್ರಲ್ಲ, ಅದು ಹೆಂಗಿದೆ ಅಂದರೆ ಈಗಿನ ಸಿಚುವೇಶನ್ಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ.
ಹೌದು
ಲೈಕ್ ಎಲ್ಲರ ಕೈಲೂ ಮೊಬೈಲ್ ಇರುತ್ತೆ, ಎಲ್ಲರೂ ಟ್ರೋಲು ರೀಲ್ಸು ನೋಡ್ತಾ ಇರ್ತಾರೆ. ಆಮೇಲೆ ಎಷ್ಟೋ ಜನಕ್ಕೆ ವೈರಲ್ ಆಗಬೇಕು, ಫೇಮಸ್ ಆಗಬೇಕು ಅಂತ ಹುಚ್ಚಿರುತ್ತೆ. ಅದು ಹೆಚ್ಚಾಗ್ಬಿಟ್ಟು ಈ ಥರ ಸಾಂಗ್ ಆಗೋದು.
ಹೌದು. ಆ್ಯಂಡ್ ಮೂವಿ ಬಗ್ಗೆ ಹೇಳೋದಾದರೆ ಇದು ಡಿಸ್ಟೋಪಿಯನ್ ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಅಂದರೆ ವಿನಾಶ ಆಗ್ತಾ ಇರುವಂಥ ಒಂದು ಪ್ರಪಂಚ ಅನ್ನೋ ಥರದಲ್ಲಿ, ಅಂದರೆ ಈ ಕಲ್ಕಿ ಅವತಾರ ಅಂತ ಹೇಳ್ತಾರಲ್ಲ.
ಹಂಗಂದ್ರೆ ಓಕೆ. ಹ್ಞೂ
ಸೊ ಈಗ ಸುಮಾರು ಜನ ಆ್ಯಕ್ಚುಲಿ ಅದನ್ನೇ ಬೇಸಾಗಿ ಇಟ್ಕೊಂಡು ಮೂವಿ ಮಾಡ್ತಾಯಿದ್ದಾರೆ. ತೆಲುಗುಲೂ ಒಂದು ಮೂವಿ ಮಾಡ್ತಿದ್ದಾರೆ, ಕನ್ನಡದಲ್ಲೂ ಟ್ರೈ ಮಾಡ್ತಿದ್ದಾರೆ.
ಹ್ಞೂ
ನೋಡಬೇಕು, ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಸಬ್ಜೆಕ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದರಲ್ಲೂ upendra ಅವ್ರದ್ದು ಅಂದರೆ ಕೇಳಬೇಕಾ, ತಲೆಗೆ ಕೈ ಹಾಕಿ ಕಿವುಚ್ಬಿಟ್ಟು ಅಲ್ಲೇ ಯುವ ದೋಪ್ ಮಾಡಿ ಅಲ್ಲೇ ಯುವ ದೋಪ್ ಮಾಡಿಬಿಡ್ತಾರೆ.
<laughs> ಕಳಿಸ್ಬಿಡ್ರಿ. ಹ್ಞೂ ಬಟ್ ಫಸ್ಟೇ ಸಾಂಗ್ ಅದು ಏನು ದೊಡ್ಡದು ಅದೇನು ಚಿಕ್ಕದು ಸೀರಿಯಸ್ಲಿ ಗೊತ್ತಾಗಿಲ್ಲ.
ದೇವರಣಗೂ ಅರ್ಥ ಆಗಿಲ್ಲ.
ಬಟ್ ಈ ಸಾಂಗು ಪಕ್ಕಾ ಓಡುತ್ತೆ, ಸಕ್ಕತ್ತಾಗಿ ವೈರಲ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ?
ಆ್ಯಕ್ಚುಲಿ ಲಿರಿಕ್ಸ್ ಬರ್ದಿರೋನ್ಗೆ ನಮಸ್ಕಾರ ಅಣ್ಣ.
ಆ್ಯಕ್ಚುಲಿ ಲಿರಿಕ್ಸ್ ಬರ್ದಿರೋ ಜಾಸ್ತಿ ಅಲ್ಲಿ ಮೆನ್ಷನ್ ಆಗಿಲ್ಲ. ನಾವು ಯಾರು ಅಂತ ನೋಡಿಲ್ಲ.
ಗೊತ್ತಿಲ್ಲ
ನಿಮ್ಗೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಇದರಲ್ಲಿ ಯಾವ ಟ್ರೋಲು, ಯಾವ ಲಿರಿಕ್ಸು, ಟಾಪಿಕ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಟಾಪಿಕ್. ಸೊ ಹೋಪ್ ಈ ರಿಯಾಕ್ಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಟೋಟಲಿ ಅನ್ಎಕ್ಸ್ಪೆಕ್ಟೆಡ್ ಇದು ನನಗಂತೂ.
<laughs> ಹ್ಞೂ
ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿರೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆಯೋವಂಥವು ತುಂಬ ನ್ಯಾಚುರಲ್ ಆಗಿ ಬರುತ್ತೆ.
ಹ್ಞೂ
ಸೊ ನ್ಯಾಚುರಲ್ ಆಗಿ ಬಂದಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಹಾಕ್ಬೋದು, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ನಿಮಗೆ ಈ ಸಾಂಗ್ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗಳು one more one more ಅಂತ ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತವೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಬಾಯ್ ಬಾಯ್.
ಬಾಯ್ ಬಾಯ್.